ನೆಂಚ್ಕೊಳಕ್ ಏನಾರು ಬೇಕಾ? ಎಲ್ರು ಏನೇನಾದ್ರೊಳಗು ನೆಂಚ್ಕೊಂಡ್ರೆ ನೀವು ಚಾದೊಳಗೆ ನೆಂಚ್ಕೊಳಕ್ ಹೇಳ್ತೀರಿ. You are very great ಯಾರ್.
ಇದು ಬಿಗ್ ಬಾಸ್ ಅಪ್ಡೇಟ್ ಕೊಡ್ತಿದ್ನಲ್ಲ, ಅವಾಗ ಫ್ಲೇವರ್ ಸೂಪರ್ ಬಗ್ಗೆ ಏನಂತೇಳಿ ಭಾಳ ತಲೆ ಕೆಡ್ಸ್ಕೊಂಡಿದ್ದೆ. ಇವತ್ತು ಒಂದು ಸ್ವಲ್ಪ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡಿ ಚಾನಲ್ ಇತ್ತು, ಯಾರಿಗೆಲ್ಲ ನೆನಪೈತಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನ್ನ ಯೂಟ್ಯೂಬರ್ಸ್ಗೆ ಅಷ್ಟೇ ಗೊತ್ತಂತ ಅನ್ಕೊತೀನಿ. ಈಗ ಆ ಚಾನಲ್ ಮೊನ್ನೆ ಮತ್ತು ಇವತ್ತಿಗೆ ಬಿಫೋರ್ ಆ್ಯಂಡ್ ಆಫ್ಟರ್ ಒಂದು. Hi friends, welcome back to the channel Manjushri general and kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮ. ಸುಮಾರು ಈಗ ಐದು ಗಂಟೆ ಹದಿನೈದು ನಿಮಿಷ ಆಗೈತಿ.
ಸುಳ್ಳು. ಬೆಳಗ್ಗಿನ ಹತ್ತು ಗಂಟೆ,
ಈಗ ವ್ಲಾಗ್ ಶುರು ಮಾಡ್ಕೊಂಡಿನಿ. ಸಂಜೆ ಮುಂದೆ ನೋಡೋಣಂತ ಈವ್ನಿಂಗಿಂದ ನನ್ನ ರೂಟೀನು ಎಷ್ಟಾಗ್ತೈತಿ ಅಷ್ಟು ಶೇರ್ ಮಾಡ್ಕೊಂಡು ಹೋಗ್ತೀನಿ.
ಬೆಳಗ್ಗಿನ ಹತ್ತು ಗಂಟೆ ಐತಿ. ರುಟೀನ್ ಅಂದ್ರೆ ಅದೇ ಅಲ್ಲ, ಅಡಿಗೆ ಮಾಡೋದು, ಬಂಡೆ ತಿಕ್ಕೋದು, ಕಸ ಹೊಡೆಯೋದು.
ಆಮೇಲೆ ಇನ್ನೊಂದೇನಂದ್ರೆ, ಇದು ವಾಚ್ ಹಸ್ಬೆಂಡಿಗೆ ಗಿಫ್ಟ್ ಬಂದಿದ್ದು ತೋರಿಸಿದ್ದೆ ನಾನು, ಇನ್ನೂವರೆಗೂ ಇನ್ಸ್ಟಾಲ್ ಮಾಡಿದ್ದಿಲ್ಲ. ಸೊ ಎಷ್ಟು ತಿಂಗಳಾಯ್ತು?
ಐದು ವರ್ಷ ಆಯ್ತು.
ಒಂದು ಆರು ತಿಂಗಳಾಯ್ತು ಅನ್ಕೊತೀನಿ.
ನಾಲ್ಕು
ಆರು ತಿಂಗಳಾಯಿತು. ಈಗ ಇನ್ಸ್ಟಾಲ್ ಮಾಡ್ಕೊಂಡಿನಿ. ಇದು ಯಾವುದು ನಾಯ್ಸ್ ಅಲ್ಲ, ನಾಯ್ಸ್ ಕಲರ್ ಫಿಟ್ ವಾಚ್ ಇದು ಬ್ರ್ಯಾಂಡ್.
ನಾಲ್ಕು ಅಲ್ಲ. ಹ್ಞೂ ಹ್ಞೂ
ಇದು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಮತ್ತು ಯಾವ ರೀತಿ ಡಿವೈಸ್ ಕನೆಕ್ಟ್ ಮಾಡ್ಕೋಬೇಕಂತೇಳಿ.
ಹಾಂ, ಮೆನುದಾಗ ಕೊಟ್ಟಿರ್ತಾರ, ಹಂಗೆ ಮಾಡ್ಕೋಬೇಕು ಅಷ್ಟೆ.
ಇಲ್ಲ ಇಲ್ಲ ಅಂದ್ರೆ ಎಷ್ಟೋ ಜನಕ್ಕೆ ಅದು ಎಷ್ಟು ಸಲ ನೋಡಿದ್ರು ಗೊತ್ತಾಗಲ್ಲ.
ಓ ಓ
ನಾನು ನಾನು ಪರ್ಫೆಕ್ಟ್ ಅಂತ ಹೇಳಲ್ಲ, ಬಟ್ ನನಗೂ ಇಷ್ಟು ಆರು ತಿಂಗಳಾಯಿತು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಏನಂತೇಳಿ ಭಾಳ ತಲೆ ಕೆಡ್ಸ್ಕೊಂಡಿದ್ದೆ.
ಹಾಂ ಹಾಂ
ಇವತ್ತೊಂದು ಸ್ವಲ್ಪ ಸರ್ಚ್ ಮಾಡಿ ಇನ್ಸ್ಟಾಲ್ ಮಾಡೀನಿ. ಮತ್ತು ವಾಟ್ಸಪ್ಪು, ಏನು ಮ್ಯೂಸಿಕ್ಕು, ಮತ್ತು ನಾವೇನಾದರೂ ಡೈಲಿ ಇಷ್ಟು ಸ್ಟೆಪ್ಸ್ ನಡಿಬೇಕಂತ ಅಂದ್ಕೊಂಡಿದ್ವಿ ಅಂದ್ರೆ ಅದೆಲ್ಲನೂ ಇದ್ರ ಇದ್ರೊಳಗೆ ನಾವು ಆರಾಮಾಗಿ ಸೆಟ್ಟಿಂಗ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ನಿಮಗೆ ಬೇಕಾದರೆ ಹೇಳ್ರಿ, ನಾನು ಕಂಪ್ಲೀಟ್ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಸಪ್ರೇಟಾಗಿ, ನಿಮಗಲ್ಲ.
ಬೇಡ ಬೇಡ, ಅಲ್ಲಿ ಯೂಸರ್ ಮ್ಯಾನುವಲ್ ಕೊಟ್ಟಿರ್ತಾರ, ಯೂಸ್ ಮಾಡಿ ಹಂಗೆ ಮಾಡಿದ್ರೆ ಬಂದ್ಬಿಡ್ತದೆ ಅದು.
ಹ್ಞೂ ಎಷ್ಟು ಜನಕ್ಕೆ ಬೇಕು ಬೇಡ ಅಂತೇಳಿ ಲೈಕ್ ಮಾಡಿರಿ ಅಂದ್ರೆ ಗೊತ್ತಾಗ್ತೈತಿ.
ಬೇಕಂದ್ರೂ ಲೈಕ್ ಮಾಡ್ಬೇಕು, ಬೇಡ ಅಂದ್ರೂ ಲೈಕ್ ಮಾಡ್ಬೇಕು.
ಬೇಕಂದ್ರೆ ಲೈಕ್ ಮಾಡಿರಿ, ಬೇಡ ಅಂದರೂ ಲೈಕ್ ಮಾಡಿರಿ.
ಐ
ಬೇಕಂದವರು ಲೈಕ್ ಮಾಡಿರಿ, ಬ್ಯಾಡ ಅಂದವ್ರು ಕಮೆಂಟ್ ಮಾಡಿರಿ. ಕಾಫ್ ಇತ್ತು, ಸೊ ಊರಿಗೆ ಹೋಗಿ ಬರ್ಬೇಕಂತ ಅಂದ್ವಿ, ಆದರೆ ಇವ್ರಿಗೆ ರೆಸ್ಟ್ ಬೇಕು, ಜರ್ನಿ ಮಾಡೋದಾಗಲ್ಲ ಅಂತಂದರು.
ಹಾಂ, ಆಗಲಿಲ್ಲ. ಹೌದು ಹೌದು.
ಹಂಗಾಗಿ ಎಲ್ಲೂ ಹೋಗಿಲ್ಲ. ವೀಕ್ ಆಫ್ ತೊಗೊಳ್ಳೋ ರೇ ತು ಏನೇನು ಮಾತಾಡಕತ್ತಿ, ವೀಕ್ ಆಫ್ ತೊಗೊಳೋದ ರೇರ. ಸೊ ಇವತ್ತು ವೀಕ್ ಆಫ್ ತೊಗೊಂಡಾರ. ಆಮೇಲೆ ನನಗೂ ಇವತ್ತು ರೆಸ್ಟ್, ಫುಲ್ ರೆಸ್ಟು, ಟಿಫಿನ್ ಹೊರ್ಗಾಗೈತಿ. ಯಾಕಂದ್ರೆ ನನಗೂ ಸ್ವಲ್ಪ ನೆಗಡಿ ಕೆಮ್ಮು ಆಗಿಬಿಟ್ಟೈತಿ. ಆಮೇಲೆ ಸಿಕ್ಕಾಪಟ್ಟಿ ಬಟ್ಟೆ ಎಲ್ಲ ನೀವು ನೋಡಿದ್ರಿ ಮೊನ್ನೆ ವ್ಲಾಗ್ನ್ಯಾಗ, ಚೆಲ್ಲಪಿಲ್ಲೆ ಆಗಿದ್ವು, ಅವೆಲ್ಲ ಆರ್ಗನೈಸ್ ಮಾಡೀನಿ, ತೋರಿಸ್ತೀನಿ ಅಂತ ನಿಮಗೂ. ಯಾರಿಗೆಲ್ಲ ಬೇಕು ನೀವು ತೊಗೊಳ್ರಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ನಾನು ಲಿಂಕ್ ಕೊಟ್ಟಿರ್ತೀನಿ, ಪ್ರಾಡಕ್ಟ್ ಲಿಂಕು. ಕ್ವಾಲಿಟಿ ಸೂಪರ್ ಅದಾವು. ಆಮೇಲೆ ನಾವು ವಾರ್ಡ್ರೂಬಲ್ಲಿ ಬಟ್ಟೆ ಇಟ್ಟಿರ್ತೀವಲ್ಲ, ಭಾಳ ಅಂದ್ರೆ ಭಾಳ ಆರ್ಗನೈಸ್ಡ್ ಆಗಿ ಕಾಣ್ತಾವೆ, ಕಚ್ಬಿಚಿ ಕಚ್ಬಿಚಿಗೆ ಅಂತ ಅನ್ಸೋದಿಲ್ಲ.
ಹ್ಮ್
ಸೊ ಹಾಗಾಗಿ ಅದೊಂದು ಸಮಾಧಾನ ಆಯಿತು. ಇಷ್ಟೊತ್ತು ಅದನ್ನು ಕೆಲಸ ಮುಗಿಸಿ ಮತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡೀನಿ. ತೋರಿಸ್ತೀನಿ ಬರ್ರಿ ಯಾವ ರೀತಿ ಆರ್ಗನೈಸ್ ಮಾಡೀನಿ ಅಂತೇಳಿ. ಇನ್ನೂ ಭಾಳ ಅದಾವೆ ಬಟ್ಟೆ, ಅದೊಂದಿಷ್ಟು ಆರ್ಗನೈಸ್ ಮಾಡಬೇಕು. ವ್ಲಾಗ್ಸ್ ಅಂತೂ ಡೈಲಿ ಮಾಡೋಕ್ಕೆ ಆಗವಲ್ದು, ಯಾಕಂತಂದ್ರೆ ಕೆಲವೊಂದು ಸಲ ಕೆಲವೊಂದು ಕೆಲವೊಬ್ರು ಯಾವ ರೀತಿ ಮಾತಾಡ್ತಾರೆ ಅಂತಂದ್ರೆ ಯೂಟ್ಯೂಬಿಂದನೇ ನಮ್ಮ ಜೀವನ ನಡೆದೈತಿ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಯೂಟ್ಯೂಬಿಂದ ನಮ್ಮ ಜೀವನ ಜೀವನ ನಡೆದಿಲ್ಲ ಅನ್ನೋಕೆ ಸ್ವಲ್ಪ ದಿನ ಗ್ಯಾಪ್ ತೊಗೊಂಡಿರ್ತೀನಿ. ಯಾಕಂದ್ರೆ ಯೂಟ್ಯೂಬ್ ಮಾಡಿದ್ರೇ ನಮ್ಮ ಜೀವನ ನಡಿತೈತೆ ಅಂತ ಏನೂ ಇಲ್ಲ.
ಹ್ಮ್ ಹ್ಮ್
ನಾನು ಆರಾಮಾಗಿದ್ರೂ ನಮ್ಮ ಮನೆಯವ್ರು ನನ್ನ ಚಲೋನೇ ನೋಡ್ಕೊತಾರೆ.
ಹ್ಮ್
ಆ್ಯಕ್ಚುಲಿ ಹೊರಗೆ ಕೆಲಸ ಮಾಡೋಕ್ಕೆ ಕಳ್ಸಲಾಗ್ಯಾರ ಅಂದಿಂದ ತಿಳ್ಕೊಬೇಕು ನಾನು ಎಷ್ಟು ಆರಾಮಾಗಿ ನೋಡ್ಕೊತಾರೆ ಅಂತೇಳಿ.
ಹ್ಮ್
ನಾನು ದುಡಿಯೋದ್ರಿಂದ ಏನು ನಮ್ಮ ಮನೆ ನಡೆಸ್ಬೇಕಂತೇನೂ ಇಲ್ಲ, ಯೂಟ್ಯೂಬಿಂದ ನನ್ನ ಅರ್ನಿಂಗ್ಸಿಂದ ಏನು ನಮ್ಮ ಜೀವನ ನಡಿಬೇಕಂತ ಏನೂ ಇಲ್ಲ.
ಹ್ಮ್
ನನ್ನ ಒಂದು ಫ್ಯಾಷನಾಗಿ ತೊಗೊಂಡೀನಿ. ನನ್ನಲ್ಲಿರೋ ಒಂದಿಷ್ಟು ವಿಷಯಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದ್ರಾಗ ನನಗೆ ಖುಷಿ ಸಿಗ್ತೈತಿ. ಮುಂಚೆ ಸ್ಕೂಲ್ಗೆ ಹೋಗಾಗ ಮಕ್ಕಳ ಜೊತೆ ಶೇರ್ ಮಾಡ್ಕೋತಿದ್ದೆ, ಮನ್ಯಾಗ ಅದೇನೋ ಗೊತ್ತಿಲ್ಲ, ನಾಲೆಡ್ಜ್ ಅಲ್ಲೇ ಸ್ಟಾಪ್ ಆಗಬಾರ್ದಲ್ಲ, ನನಗೇನು ಗೊತ್ತು ಆದಷ್ಟು ಶೇರ್ ಮಾಡ್ಕೋಬೇಕು ಅನ್ನೋಗೋಸ್ಕರ ನಾನು ಯೂಟ್ಯೂಬ್ನ್ಯಾಗ ನನ್ನ ರೂಟೀನ್ ಸ್ವಲ್ಪ ಜನ ಬ ಇಷ್ಟಪಡ್ತಾರೆ, ಸೊ ಹಂಗಾಗಿ ಶೇರ್ ಮಾಡ್ಕೊತ ಇರ್ತೀನಿ. ಸೊ ನಾನ್ಸೆನ್ಸಾಗಿ ಮಾತಾಡೋದು ದಯವಿಟ್ಟು ಸ್ಟಾಪ್ ಮಾಡಿರಿ. ಇದು ಎಲ್ಲರಿಗೂ ಅನ್ವಯಿಸಲ್ಲ, ಯಾರ್ಯಾರು ಮಾತಾಡ್ತಾರಲ್ಲ ಕೆಲವೊಂದಿಷ್ಟು ಜನಕ್ಕೆ ಅನ್ವಯಿಸ್ತೈತಿ. ಬರ್ರಿ ವ್ಲಾಗ್ ಶುರು ಕಂಟಿನ್ಯೂ ಮಾಡೋಣಂತ. ನಮ್ಮ ಮನೆಯವ್ರಿಗೆ ಯಾರಿಗೂ ಏನೂ ಅನ್ಬಾರ್ದು, ನನ್ನ ಕೆಲಸ ನಾನು ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರದ್ದಿದೆ. ಈಗ ನೋಡ್ರಿ ಹೆಂಗೆ ನೋಡಾತ್ತಾರ.
ಮನೆಯವರು ವ್ಲಾಗ್ನಾಗ ಬಂದ್ರಂದ್ರ ಏನಾದ್ರೂ ಒಂದು ಜೋಕು ಇಲ್ಲಾಂದ್ರ ಕ್ವಶನ್ ಅನ್ನ ಕೇಳ್ತಾರ. ಇವತ್ತು ಒಂದು ಕ್ವಶನ್ ಕೇಳತ್ತಾರ, ಏನಂತೇಳಿ ಬರ್ರಿ ಕೇಳೋಣಂತ. ಯಾವ ಕ್ವಶನ್ ಜೋಕು ಏನೈತಿ ಇವತ್ತು?
ಯಾವುದಿಲ್ಲ, ಹಂಗೆ ನಾವು
ಆ, ಇದು ವಿಡಿಯೋ ನೋಡಾಗ ಹೇಳ್ತಿರ್ತೀನಿ, ಅಣ್ಣ ಒಳ್ಳೆಯವರು, ಅಣ್ಣ ಕಾಮಿಡಿ ಮಾಡಿದ್ರೆ ಹೊಟ್ಟೆ ಉಣ್ಣಾಗ್ತೈತಿ ಅಂತೇಳಿ. ಅವರಿಗೆ ಒಂದು six months one one year ಆಗ್ಲಕ್ ಬಂತು ವಿಡಿಯೋದಾಗ ಮಾತಾಡಿಲ್ಲ.
ಸುಮ್ಮನೆ ಹೇಳ್ತಾರೆ ಅವರು ನಿನ್ನಂಗೆ.
ಸೊ ಮಾತಾಡಿದ್ರೆ ಈ ರೀತಿ ಇರ್ತೈತಿ ನೋಡ್ರಿ, ಒಂದು ಕರೆಕ್ಟ್ ಆನ್ಸರ್ ಮಾಡಲ್ಲ.
ಆಮೇಲೆ ಬಿಗ್ ಬಾಸ್ ಯಾರೆಲ್ಲ ನೋಡಾತ್ತೀರಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈಗಂತೂ ಬೆಂಕಿ ಐತ್ರಿ ಬಿಗ್ ಬಾಸ್ ಮಾತ್ರ. ಯಾಕಂದ್ರೆ ಶೋಭಾ ಶೆಟ್ಟಿ, ಇನ್ನೊಬ್ರು ಯಾರು ರಜತ್ ಅಲ್ಲ, ರಜತ್ ಬಂದಾರ. ಇನ್ಮ್ಯಾಗಿಂದ ರಿಯಲ್ ಬಿಗ್ ಬಾಸ್ ಶುರು ಶುರು ಆಗ್ತೈತಿ ಆ್ಯಕ್ಚುಲಿ. ಯಾಕಂದ್ರೆ ಸ್ವಲ್ಪ ಇಷ್ಟು ದಿನ ಡಲ್ಲ ನಡೆದಿತ್ತು, ಇನ್ಮ್ಯಾಗ ಚಲೋ ನಡಿತೈತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ನೋಡಾಕತ್ತೀರಿ, ಯಾರ ಯಾವ ಕಂಟೆಸ್ಟೆಂಟಿಗೆ ಮತ್ತೆ ನಿಮ್ಗೆ ಇಷ್ಟ ಆಗ್ಲಕತ್ತಾರ ಅಂತ ತಿಳಿಸ್ರಿ. ಪರ್ಸ್ನಲಿ ನನಗೆ ತ್ರಿವಿಕ್ರಮ್ ಅಂದ್ರೆ ಮೋಸ್ಟ್ ಫೇವ್ರೇಟ್ ಆಗ್ಯಾರ. ಮುಂದೆ ಅವ್ರ ಆಟ ಹೆಂಗಿರ್ತೈತಿ ಗೊತ್ತಿಲ್ಲ, ಅವರೊಬ್ಬರೇ ಸದ್ಯಕ್ಕೆ. ಮತ್ತು ಭವ್ಯ ಸ್ಟಾರ್ಟಿಂಗ್ ಇರಿಟೇಷನ್ ಅಂತ ಹೇಳ್ತಿದ್ದೆ, ಬಟ್ ಈಗ ಅವ್ರದ್ದು ಎಲ್ಲ ಚಲೋ.
ಯಾರ ಮುಂದೆ ಹೇಳ್ತೀನಿ?
ಇದು ಬಿಗ್ ಬಾಸ್ ಅಪ್ಡೇಟ್ ಕೊಡ್ತಿದ್ನಲ್ಲ ಅವಾಗ ಹೇಳಿದ್ದೆ ಭವ್ಯಂದು ಇರಿಟೇಷನ್ ಕ್ಯಾರೆಕ್ಟರ್ ಐತೆ ಅಂತೇಳಿ. ಬಟ್ ಈಗ ಚಲೋ ಅನ್ನಿಸ್ತಾರೆ ಆಟ ಆಡ್ಲಿಕ್ಕಾಗಿರ್ಬೋದು, ಒಂಥರ ಕ್ಯೂಟ್ನೆಸ್ ಓವರ್ಲೋಡೆಡ್ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಚಲೋ ನಡೆದೈತೆ ಅವ್ರದ್ದು ಆಟ.
ಹ್ಮ್ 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 ಹ್ಮ್
ಮೊನ್ನೆ ಮತ್ತು ಇವತ್ತಿಗೆ ಬಿಫೋರ್ ಆ್ಯಂಡ್ ಆಫ್ಟರ್ ಒಂದು ಕ್ಲಿಪ್ಸ್ ಹಾಕ್ತೀನಿ. ಈ ರೀತಿ ನೀಟಾಗಿ ಪ್ಯಾಕ್ ಮಾಡಿಟ್ಟಿನಿ. ಭಾಳ ಯೂಸ್ಫುಲ್ ಆಗ್ತೈತೆ ನೋಡ್ರಿ ನಿಜವಾಗ್ಲೂ. ಇಲ್ಲಿ ಇನ್ನಷ್ಟು ಪ್ಲೇಸ್ ಉಳ್ದೈತಿ, ಇನ್ನೂ ಕವರ್ ಅದಾವ ನೋಡ್ಬೋದು. ಇದರಲ್ಲಿ ಇನ್ನೊಂದು ಸ್ವಲ್ಪ ಹಾಕಿ ಇಡಬೇಕು. ನನಗೆ ಟೈಮ್ ಸಾಲಿಲ್ಲ, ಹಂಗಾಗಿ ಅಷ್ಟು ಜೋಡಿಸೀನಿ. ಇಲ್ಲಿ ಬ್ಯಾಂಗಲ್ಸ್ ಮತ್ತು ಇಲ್ಲೆಲ್ಲ ಇಯರಿಂಗ್ಸ್ ಅದಾವ, ಇಲ್ಲಿ ನೇಲ್ ಪಾಲಿಷ್ ಅದು ಇದು ಎಲ್ಲ ಅದಾವ. ಇಲ್ಲಿ ಇಯರಿಂಗ್ಸ್ ಇದರಲ್ಲೂ ಇದ್ರಾಗ ಜ್ಯುವೆಲರ್ಸ್ ಅದಾವ. ಇಲ್ಲೆಲ್ಲ ಇವೆಲ್ಲ ತೋರಿಸಿನಂತ ಅನ್ಕೊತೀನಿ ನಿಮಗೆ, ಬಟ್ ನನಗೆ ಇವೆಲ್ಲ ತೋರಿಸೋದ್ರಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನೀವೆಲ್ಲ ಕೇಳಿದ್ರೆ ಖಂಡಿತ ಇದೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಯರಿಂಗ್ಸ್ ಕಲೆಕ್ಷನ್ಸ್ ಅದೆಲ್ಲ ಭಾಳೇನಿಲ್ಲ, ಇದ್ದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದೆಲ್ಲ ಮತ್ತೆ ಫಿಲ್ ಆದಮೇಲೆ ಮತ್ತೆ ತೋರಿಸ್ತೀನಿ ಅಂತ ನಿಮಗೆ. ಈಗಿಷ್ಟು ನೋಡಿರಿ, ಈ ಪ್ರಾಡಕ್ಟ್ ಬೇಕಂದ್ರೆ ಫ್ರೆಂಡ್ಸ್ ನೋಡಿದ್ರೆಲ್ಲ, ಈ ಪ್ರಾಡಕ್ಟ್ಸ್ ಏನಾರ ನಿಮಗೆ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ನಾನು ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಮತ್ತು ಕೂಪನ್ ಕೋಡ್ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಬೈ ಮಾಡಿದ್ರಿ ಅಂದ್ರೆ ನಿಮ್ಗೆ ಸ್ವಲ್ಪ ಡಿಸ್ಕೌಂಟ್ ಸಿಗ್ತೈತಿ. ಸೊ ಹಂಗಾಗಿ ನಾನು ಲಿಂಕನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಖಂಡಿತ. ಸೊ ಎಷ್ಟು ನೀಟ್ ಅನ್ನಿಸ್ತಾವಂದ್ರೆ ಒಂಚೂರು ಆ ಕಡೆ ಈ ಕಡೆ ಅಂತ ಅನ್ಸಲ್ಲ, ನೀಟಾಗಿ ಜೋಡಿಸಿಡ್ಬೋದು. ಮತ್ತು ನಾವು ಎಲ್ಲಿಗೇನೋ ಹೋಗ್ತೀವಿ, ನಾವು ಏನಾರ ಫಂಕ್ಷನ್ಸ್ಗೆ ಅದು ಹೋಗ್ತೀವಿ ಅಂತಂದ್ರೆ ಈಸಿಯಾಗಿ ತೊಗೋಬೋದು ಒಂದು ಸ್ಯಾರಿ ಅಷ್ಟೆ. ಮತ್ತು ನಾವು dress collections, sari, light weight sari ಇರ್ತಾವಲ್ಲ, ಅವೆಲ್ಲನೂ ನಾವು ಬೇರೆ ಬೇರೆ ಜೋಡಿಸಿರ್ತೀವಿ. ಸಿಲ್ಕ್ ಸ್ಯಾರೀಸ್, ಕಾಟನ್ ಸ್ಯಾರಿ ಎಲ್ಲ ಒಂದೊಂದು ಸಪ್ರೇಟ್ ಸಪ್ರೇಟ್ ಇಟ್ಟಿದ್ವಿ ಅಂದ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗಿಬಿಡ್ತೈತಿ. ಇದೊಂದು ಭಾಳ ಹೆಲ್ಪ್ ಆಗೈತಿ ಪ್ರಾಡಕ್ಟ್. ಖಂಡಿತ ಯಾರಿಗೆಲ್ಲ ಬೇಕು ನಾನು ಲಿಂಕ್ ಶೇರ್ ಮಾಡ್ತೀನಿ ಅಂತ.
ಈಗ ನಾನು ಟೀ ಮಾಡತ್ತೀನಿ. ಸುಮಾರು ಒಂದು ಆರು ಗಂಟೆ ಆಗ್ಲಕ್ಕೆ ಬಂದಿತ್ತು. ಟೀ ಮಾಡಿ ಕೊಟ್ಟು ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಎಲ್ಲ ಹಚ್ಚಿದ್ರಾಯ್ತು ಅಂತೇಳಿ ಟೀ ಮಾಡತ್ತಿದ್ದೆ. ನಾನು ಆಲ್ಮೋಸ್ಟ್ ಮಾಡೋದೇ ಬೆಲ್ಲದ ಚಹಾ. ಬೆಲ್ಲ ಹಾಕಿದ್ರೆ ಚಹಾ ಒಡಿತೈತಿ ಅಂತ ಹೇಳ್ತಾರೆ, ಬಟ್ ಕೆಲವೊಂದು ಬೆಲ್ಲದ ಮೇಲೆ ಡಿಪೆಂಡ್ ಆಗಿರ್ತೈತೆ ಅದು. ನಾನಿಲ್ಲಿ ಈ ರೀತಿ ಪೌಡರ್ ಬೆಲ್ಲ ಸಿಗುತ್ತಲ್ಲ, ಇದೇ ಯೂಸ್ ಮಾಡ್ತೀನಿ. ಸುಮಾರು ಎರಡು ವರ್ಷ ಮೇಲೇ ಆಯಿತು ನಾನು ಈ ಪೌಡ್ರ್ ಬೆಲ್ಲ ಯೂಸ್ ಮಾಡಾತ. ಇದು ಹಾಕಿದ್ರೇನು ಒಡೆಯೋದಿಲ್ಲ, ಬಟ್ ಕೆಲವೊಬ್ರು ಮಾಡೋ ಮೆಥಡೂ ಇರ್ತೈತಿ, ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮ್ಯಾಗ. ಆಮೇಲೆ ನಾವು ಸ್ವಲ್ಪ ಜಾಸ್ತಿ ಏನಾದರೂ ಬೆಲ್ಲ ಹಾಕಿದ್ರೂ ಜಾಸ್ತಿ ಸ್ವೀಟ್ ಅಂತ ಅನಿಸೋದೇ ಇಲ್ಲ ಈ ಪುಡಿ ಬೆಲ್ಲ. ಯಾರೆಲ್ಲ ಈ ಥರ ಈ ಬೆಲ್ಲ ಯೂಸ್ ಮಾಡ್ತೀರಿ, ಆಮೇಲೆ ಯಾರಿಗೆಲ್ಲ ಬೆಲ್ಲದ ಚಹಾ ಇಷ್ಟ ಆಗ್ತೈತೆ ಅಂತ ತಿಳಿಸ್ರಿ. ನನಗಂತೂ all fee all time favourite ಅಂತಲೇ ಹೇಳ್ಬೋದು. ಸೊ ಎಷ್ಟೋ ಜನ ಹಳ್ಳಿ ಒಳಗಿದ್ದವರೇ ಬೆಲ್ಲದ ಚಹಾ ಕುಡಿಯೋಕೆ ಇಷ್ಟಪಡಲ್ಲ, ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ದಿ ಅಂತಲೇ ಹೇಳ್ಬೋದು, ಕೆಮಿಕಲ್ ಫ್ರೀ ಅಂತಲೇ ಹೇಳ್ಬೋದು ನೋಡಿರಿ. ಅದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಅಂತೂ ತುಂಬ ಒಳ್ಳೆಯದು. ಈಗ ಚಹಾ ರೆಡಿ ಆಯಿತು.
ಚಹಾ ಕುಡಿದ ಅಪರೂಪ. ಸೊ ಚಹಾ ಮಾಡಿದಾಗ ಒಂದು ಲಿಮಿಟ್, ಆಮೇಲೆ ಏನಂದ್ರೆ ಖಡಕ್ಕಾಗಿರಬೇಕು. ಶುಂಠಿ ಮತ್ತು ಏಲಕ್ಕಿ ಹಾಕಿ ಮಾಡಿದ್ದ ಚಹಾ ಅಂತ್ರೂ ಅಲ್ಟಿಮೇಟ್ ಟೇಸ್ಟ್ ಇರ್ತೈತಿ. ಸೊ ಈಗ ಚಹಾ ಕುಡಿದು ಮತ್ತೆ ನಾನು ಆಮೇಲೆ ಸಿಗ್ತೀನಂತ.
ಲೈಟ್ ಹಾಕಿ ಚಾರ್ಜರ್ ತೆಗೀದು ಯಾಕೆ ಇದು ಮೊಬೈಲ್ ವಾಚಿಂಗ್.
ಎಸ್,
ತಣ್ಣಗಾಗೋಕ್ಕಿಂತ ಮುಂಚೆನೇ ಕುಡಿಬೇಕು ಇದೆಲ್ಲ. ನೆಂಚ್ಕೊಳಕ್ಕೆ ಏನಾರು ಬೇಕಾ? ಎಲ್ಲರೂ ಏನೇನಾದ್ರೊಳಗೂ ನೆಂಚ್ಕೊಂಡ್ರು ನೀವು ಚಾದೊಳಗೆ ನೆಂಚ್ಕೊಳಕ್ಕೆ ಕೇಳ್ತೀರಿ. You are very great ಯಾರ್. ಒಂದೇ ಒಂದು ಬ್ರೆಡ್ ಉಳಿದೈತೆ, ಅದು ನಾವು ನಾಲ್ಕು ತಿಂಗಳಾಗಿತ್ತೆ ನಾವು ಬ್ರೆಡ್ ತಗೊಂಬಂದಲ್ಲ. ಇಲ್ಲಿ ಬ್ರೌನ್ ಬ್ರೆಡ್ ಸಿಗಲ್ಲ ಫ್ರೆಂಡ್ಸ್, ನಾವು ಇರೋ ಜಾಗದಾಗ ಬ್ರೌನ್ ಬ್ರೆಡ್ ಸಿಗಲ್ಲ. ಹಂಗಾಗಿ ನಾರ್ಮಲ್ ಮಿಲ್ಕ್ ಮಿಲ್ಕ್ ಅಲ್ಲ ಮಿಲ್ಕ್ ಬ್ರೆಡ್ ತೊಗೊಂಬಂದಿದ್ವಿ. ಹಾಂ, ಅದು ಒಂದು ಉಳ್ದೈತೆ. ಸ್ಯಾಂಡ್ವಿಚ್ ಮಾಡಕ್ಕೆ ತೊಗೊಂಬಂದಿದ್ದೆ, ಸ್ಯಾಂಡ್ವಿಚ್ ಮಾಡೋಕ್ಕಾಗಲಿಲ್ಲ ಹಂಗಾಗಿ.
ಫೋರ್ ಫೈವ್ ಮಂತ್ಸ್ ಆಯ್ತು ಅನ್ಕೊತೀನಿ. ವೇಟ್ ಗೇನ್ ಆಗೈತೆ ಅಂತ ಅನ್ಕೊತೀನಿ. ನಾನು ಚೆಕ್ಕೆ ಮಾಡಿಲ್ಲ, ಯಾಕಂದ್ರೆ ಮುಂಚೆ ಒಂದು ಬ್ಯಾಲೆನ್ಸ್ಡ್ ಇರ್ತಿತ್ತು. ಈಗ ನಾನು ಏನು ಸನ್ಫ್ಲವರ್ ಸೀಡ್ಸ್ ಆಗಿರಲಿ, ಆಮೇಲೆ ಡಿಟಾಕ್ಸ್ ಡ್ರಿಂಕ್ ಆಗಿರಲಿ, ಅದು ಯಾವುದೂ ತೊಗೊಳಲ್ಲಾಗೀನಿ ಕೆಲವು ರೀಸನ್ಸಿಂದ. ಹಂಗಾಗಿ ವೇಟ್ ಗೇನ್ ಆಗೈತಿ. ಆಮೇಲೆ ಸ್ವಲ್ಪ ಆಯ್ಲಿ ಫುಡ್ಡು <laughs> ನಾವು ಕಂಟ್ರೋಲ್ ಮಾಡಬೇಕಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ ನಾವು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ವೇಟ್ ಲಾಸ್ಗಂತೂ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಹೆಲ್ದಿಯಾಗಿರಬೇಕಲ್ಲ ಅನ್ನೋ ಉದ್ದೇ ಉದ್ದೇಶಕ್ಕೋಸ್ಕರ ನಾನು ಆಯ್ಲಿ ಫುಡ್ ಅವಾಯ್ಡ್ ಮಾಡ್ತೀನಿ. ಹಾಗಾಗಿ ಬೆಳಗ್ಗೆ ಸಾಯಂಕಾಲ ಸ್ನ್ಯಾಕ್ಸ್ಗೇನು ಬೇಡಪ್ಪ, ಒಂದು ಹೆಲ್ದಿ ಸ್ನ್ಯಾಕ್ಸ್ ಮಾಡ್ಕೊಂಡ್ರಾಯ್ತಂತ ಕಡಲೆ ಮತ್ತು ಶೇಂಗಾ ನೆನೆ ಇಟ್ಟಿದ್ದೆ. ಅದು ಒಂದು ಎರಡು ಸಲ ಚೆಂದಾಗಿ ತೊಳೆದು ಈಗ ಕುಕ್ಕರ್ಗೆ ಹಾಕಿ ನೀರು ಹಾಕಿ ರುಚಿಗೆ ತಕ್ಕಷ್ಟು ಒಂದೆರಡು ಟೇಬಲ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಕುದಿಯಾಕಿಟ್ಟೀನಿ. ಇದು ಒಂದು ಎರಡರಿಂದ ಮೂರು ರೀ ವಿಸಿಲ್ ಆದ್ರೆ ಸಾಕು, ಇದು ಬೇಯ್ತೈತಿ. ಆಮೇಲೆ ತೋರಿಸ್ತೀನಿ ಅಂತ. ಸುಮಾರು ಆರೂವರೆ ಆರು ನಲ್ವತ್ತಾಗಿತ್ತು. ಈಗ ನಾನು ಫ್ರೆಶ್ ಅಪ್ ಆಗಿ ದೇವರಿಗೆ ದೀಪ ಹಚ್ಚಾತೀನಿ. ಆ ಕಡೆ ವಿಸಿಲು ಆಯ್ತು. ದೇವ್ರಿಗೆ ದೀಪ ಹಚ್ಚಿ ಆಮೇಲೆ ಒಡನ್ ಬೈಲಿನಲ್ಲಿ ಕೊಟ್ಟಿದ್ದಂಥ ಮೊಸಳೆ ಅದೇ ಎರಡು ಟೈಮ್ ನೀರು ಕಂಪ್ ಕಂಪಲ್ಸರಿ ಚೇಂಜ್ ಮಾಡಬೇಕಲ್ಲ, ಸೊ ಅದೆಲ್ಲ ಚೇಂಜ್ ಮಾಡಿ ವ್ಲಾಗ ಕಂಟಿನ್ಯೂ ಮಾಡ್ಕೊಂಡೀನಿ. ವಿಭೂತಿ ಹಚ್ಕೊಂಡ್ರೆ ಅದ್ರ ಕಳೆನೇ ಬೇರೆ ನೋಡಿರಿ, ನಿಜವಾಗ್ಲೂ ಭಾಳ ಇಷ್ಟ ಆಗ್ತೈತೆ ವಿಭೂತಿ ನನಗೆ. ಆಮೇಲೆ ಸಿಡಿ ಶಿರಡಿ ಸಾಯಿಬಾಬಾಗೆ ಹೋಗಿದ್ರು ಅಂತೇಳಿ ನಮ್ಮ ಅಪಾರ್ಟ್ಮೆಂಟಲ್ಲಿರೋರೊಬ್ಬರು ಪ್ರಸಾದ ತಂದು ಕೊಟ್ಟಿದ್ರು. ಸೊ ಖುಷಿ ಆಯಿತು. ದೀಪ ಹಚ್ಚೋ ಟೈಮ್ಗೇನು ಅವರು ಪ್ರಸಾದ ತೊಗೊಂಡು ಬಂದರು. ಇಲ್ಲಿ ನಾವು ಮೊನ್ನೆ ತುಳಜಾಪುರಕ್ಕೆ ಹೋದಾಗ ತೊಗೊಂಡು ಬಂದಿದ್ವಿ ನಾವು ಪ್ರಸಾದ ಒಂದಿಷ್ಟು. ಅದೆಲ್ಲ ಒಂದು ಡಬ್ಬಿ ಒಳಗೆ ಹಾಕಿಟ್ಟೀನಿ, ಅವಾಗವಾಗ ತಿನ್ನೋಕೆ ಬರ್ತೈತೆ ಅಂಥೇಳಿ. ಈಗ ಕುಕ್ಕರ್ ವಿಸಿಲ್ ಆದಮೇಲೆ ಲಿಡ್ ಓಪನ್ ಮಾಡಿ ತೋರ್ಸಾತೀನಿ ನೋಡಿರಿ. ಅದು ನೀರೆಲ್ಲ ಕಂಪ್ಲೀಟಾಗಿ ಬಸಿಬೇಕಾಗ್ತೈತಿ. ಒಂದು ಜರಡಿಗೆ ಹಾಕಿ ಕಂಪ್ಲೀಟ್ ನೀರೆಲ್ಲ ಸೋಸಕ್ಕೆ ಇಟ್ಬಿಟ್ಟೀನಿ. ಒಂದು ಸ್ವಲ್ಪ ನೀರಿನಂಶ ಇರಬಾರ್ದು, ಹಂಗಾಗಿ ಒಂದು ಸ್ವಲ್ಪ ಇದು ತಣ್ಣಗಾಗಲಿ, ಕಂಪ್ಲೀಟ್ ಏನೂ ಆಗಬೇಕಂತಿಲ್ಲ. ಒಂದು ಫೈವ್ ಮಿನಿಟ್ಸ್ ಹಂಗೆ ಬಿಟ್ಟು ಆಮೇಲೆ ಮಾಡಿದ್ರಾಯಿತು ಅಂತೇಳಿ. ಇಷ್ಟು ಮೆತ್ತಗಾದ್ರೆ ಸಾಕು. ಒಂದು ಎರಡರಿಂದ ಮೂರು ವಿಸಿಲ್ ಹಾಕಿದ್ರೆ ಈ ರೀತಿ ಬೆಂದಿರ್ತೈತಿ. ಶೇಂಗಾ ಹಾಕ್ಕೊಂಡ್ರು ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ವೇಟ್ ಲಾ ವೇಟ್ ಗೇನ್ ಆಗ್ತೈತಪ್ಪ ಜಾಸ್ತಿ ಅನ್ನೋರಿದ್ರೆ ಶೇಂಗಾ ಸ್ಕಿಪ್ ಮಾಡಿರಿ, ಬರೀ ಕಡಲೆಯಿಂದನೂ ನೀವು ಮಾಡ್ಕೋಬೋದು. ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಇದು ಬೆಳಗಿನ ಟಿಫಿನ್ಗೆ ನೀವು ತೊಗೋಬೋದು, ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ಗೂ ಇದನ್ನು ತೊಗೋಬೋದು. ಯಾವ್ದು ಯಾವಾಗಲಾದರೂ ಕನ್ಸ್ಯೂಮ್ ಮಾಡ್ಬೋದು, ಆವಾಗಿವಾಗ ಅಂತ ಏನೂ ಇಲ್ಲ. ಬಟ್ ಬೆಳಗ್ಗೆ ಅಥವಾ ಈವ್ನಿಂಗ್ ತೊಗೊಂಡ್ರೆ ಭಾಳ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಮತ್ತು ನಿಂಬೆಹಣ್ಣು ಇಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ.
ಈಗ ನೆನೆದಿರೋ ಕಾಳೆಲ್ಲ ಇದಕ್ಕೆ ಟ್ರಾನ್ಸ್ ಕ್ಯಾರೆಟು ಮತ್ತು ಸೌತೆಕಾಯಿ, ಆಮೇಲೆ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು. ಫ್ಲೇವರ್ ಸೂಪರ್ ಕೊಡುತ್ತೆ ಅದು. ಎಕ್ಸ್ಟ್ರಾ ಮಸಾಲ ಅದು ಏನೂ ಬೇಕಾಗಿಲ್ಲ. ನಾನು ಹೇಳಿದ ಮೆಥಡ್ ಒಳಗೆ ಮಾಡ್ಕೊಂಡ್ರಿ ಅಂದ್ರೆ ಒಳ್ಳೆ ಡಯಟ್ ಫುಡ್ಡು ಆಗುತ್ತೆ, ಆಮೇಲೆ ಹೆಲ್ದಿ ಫುಡ್ಡು. ಈವ್ನಿಂಗ್ ಸ್ನ್ಯಾಕ್ಸ್ ಅದು ಇದು ತಿನ್ನೋಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದ್ರೆ ಸೂಪರ್ ಇರ್ತೈತಿ, ಹೊಟ್ಟೆ ತುಂಬಿಡ್ತೈತಿ. ನಾನು ಕೆಂಪು ಖಾರ ಹಾಕ್ತೀನಿ, ಹಸಿಮೆಣ್ಸಿನ್ಕಾಯಿ ನನಗೆ ಬ್ಯಾಡ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ಮುಂಚೆ ನಾನು ಕುದಿಸ್ಬೇಕಾದ್ರೂ ಒಂದು ಸ್ವಲ್ಪ ಹಾಕಿದ್ನಲ್ಲ ಹಾಗಾಗಿ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಪುಡಿ. ಓಕೆ, ಇದಾದಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು. ಮಸ್ತ್ ಟೇಸ್ಟ್ ಕೊಡ್ತೈತಿ, ಹುಳಿ ಹುಳಿ ಉಪ್ಪು ಹುಳಿ ಖಾರ ಪರ್ಫೆಕ್ಟ್ ಇರ್ತೈತಿ. ಇದೆಲ್ಲನೂ ಈಗ ಚಂದಾಗ ಮಿಕ್ಸ್ ಮಾಡೋಣ ಅಂತ. ಸೂಪರ್ ಅಂದ್ರೆ ಸೂಪರ್ ಇರ್ತೈತಿ ಟೇಸ್ಟ್.
ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಅನುರಾಗ ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ, ಹೃದಯವು ಧರಿಸಿದೆ ಈ ಜೀವ ಸೋಲುತ್ತಿದೆ, ಸಂಗಾತಿಯಾದರೆ ನೀನು ನಾ ಉಳಿದೆನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇ.